ಹಾಯ್ ಫ್ರೆಂಡ್ಸ್, ಮನೆಯಲ್ಲಿ ನೆಮ್ಮದಿ ನೆಲೆಸಲು ಈ ಒಂದು ಪುಟ್ಟ ತಂತ್ರ ಮಾಡಿದರೆ ಸಾಕು, ನಿಮ್ಮ ಮನೆಯಲ್ಲಿ ನೆಮ್ಮದಿ ಉಳಿಯುತ್ತದೆ. ಹಾಗಾದರೆ ಏನು ಮಾಡಬೇಕಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಯಾವ ಮನೆಯಲ್ಲಿ ತಾನೇ ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯಲ್ಲಿ ನೆಮ್ಮದಿಯಿಂದ ಇರಲು ಬಯಸುತ್ತಾರೆ. ಹೌದು, ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಪ್ರತಿ ಗುರುವಾರ ಹಸುವಿನ ಹಾಲನ್ನು ತುಳಸಿ ಗಿಡಕ್ಕೆ ಹಾಕಬೇಕು. ಅಂದರೆ ತುಳಸಿ ಗಿಡಕ್ಕೆ ಹಸುವಿನ ಹಾಲನ್ನು ಸಮರ್ಪಣೆ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಜಗಳಗಳು, ಮನಸ್ತಾಪಗಳು, ಹೊಂದಾಣಿಕೆ ಇಲ್ಲದೇ ಇರುವಂಥದ್ದು, ಹಣಕಾಸಿನ ಸ್ಥಿತಿಯಲ್ಲಿ ಬಹಳಷ್ಟು ನೊಂದಿರುವಂಥದ್ದು, ಹೀಗೆ ಸಾಕಷ್ಟು ವಿಚಾರಗಳಿಗೆ ನೀವು ನೊಂದಿದ್ದರೆ ಹೀಗೆ ಮಾಡುವುದರಿಂದ ನಿಮಗೆ ಮೊದಲನೇದಾಗಿ ಹೊಂದಾಣಿಕೆ ಶುರುವಾಗಿ ಆರ್ಥಿಕ ಸ್ಥಿತಿಯಲ್ಲಿ ಏಳಿಗೆ ಅನ್ನೋದು ನೀವು ಕಾಣ್ತಾ ಹೋಗ್ತೀರಿ. ಹೀಗೆ ಎಲ್ಲ ವಿಷಯಗಳು ನಿಮಗೆ ಒಳ್ಳೆಯದು ಆಗ್ತಾ ಹೋಗುತ್ತದೆ. ಮತ್ತು ತುಳಸಿಗೆ ಹಾಲನ್ನು ಸಮರ್ಪಣೆ ಮಾಡೋದರಿಂದ ತುಳಸಿಯನ್ನು ಲಕ್ಷ್ಮೀದೇವಿ ಅಂತ ಹೇಳಿ ಕರಿತೀವಿ. ಅದಕ್ಕೆ ನೀವು ಹಾಲನ್ನು ಸಮರ್ಪಣೆ ಮಾಡೋದರಿಂದ ಚಂದ್ರ ಆಗಿ ಶುಕ್ರಗ್ರಹವನ್ನು ಅಲ್ಟಿಮೇಟ್ ಆಗುವುದರಿಂದ ನಿಮಗೆ ಚಂದ್ರ ಮತ್ತು ಶುಕ್ರಗ್ರಹ ಒಗ್ಗೂಡುವಿಕೆಯಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೆಯದು ಆಗ್ತಾ ಹೋಗುತ್ತದೆ. ಹಾಗೆ ನಿಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದು ಉಳಿತಾ ಹೋಗುತ್ತದೆ. ಹಾಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಣೆ ಆಗುತ್ತದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಇದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಇದೆ ಅಂತ ಹೇಳಿ ಭಾವಿಸುತ್ತೇನೆ. Finally, thanks for watching friends.